ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ನಾನ್ನೂರ ಐವತ್ನಾಲ್ಕನೇ ಕಂತಿಗೆ ನಿಮಗೆ ಸ್ವಾಗತ. ಮಂಡ್ಯದಲ್ಲಿ ನಡಿಬೇಕಾಗಿರೋ ಕನ್ನಡ ಸಾಹಿತ್ಯ ಸಮ್ಮೇಳನ ಹಲವಾರು ತಪ್ಪು ಕಾರಣಗಳಿಗಾಗಿ ಇವತ್ತು ರಾಜ್ಯಾದ್ಯಂತ ಚರ್ಚೆನಲ್ಲಿದೆ. ಮಹೇಶ್ ಜೋಶಿ ಅವರು ಅವರ ಘೋಷಿತವಾದಂಥ ಸೈದ್ಧಾಂತಿಕ ನಿಲುವುಗಳೆಲ್ಲವೂ ಸ್ಪಷ್ಟವಾಗಿರೋದೆ. ಕನಿಷ್ಠ ಪಕ್ಷ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಮ್ಮೇಳನ ಇವುಗಳು ಕರ್ನಾಟಕದಲ್ಲಿರುವ ಎಲ್ಲ ಜನರ ಪ್ರಾತಿನಿಧಿಕವಾದಂಥ ಸಾಹಿತ್ಯಿಕ ಅಭಿವ್ಯಕ್ತಿ ಎನ್ನುವಂತಹ ಆಶಯ ಹೊಂದಿದೆ. ಆ ಥರ ಇದೆಯಾ ಬೇರೆ ಪ್ರಶ್ನೆ. ಅದನ್ನಾದರೂ ಮನ್ನಿಸಿ ತಮ್ಮ ಸಿದ್ಧಾಂತದ ವಿಚಾರಗಳನ್ನ ಅಲ್ಲಿ ತೂರಿಸದೇ ಇರ್ತಾರೇನೋ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಸಾಹಿತ್ಯ ಸಮ್ಮೇಳನಕ್ಕೆ ಯಾರು ಅಧ್ಯಕ್ಷರಾಗಬೇಕು ಅನ್ನೋದರಿಂದ ಮೊದಲುಗೊಂಡು ಅದರ ಪ್ರಕ್ರಿಯೆಗಳೇನಿರಬೇಕು, ಗೋಷ್ಠಿಗಳೇನಿರಬೇಕು ಅನ್ನೋದ್ರವರೆಗೂ ಕೂಡ ಒಂದು ರೀತಿಯ ಸರ್ವಾಧಿಕಾರದ ಮನೋಧೋರಣೆಯಿಂದಲೇ ಅವರು ನಡ್ಕೊಂಡು ಬಂದಿರೋದು. ಅದರ ವಿರುದ್ಧ ಪ್ರತಿಭಟನೆಗಳು ಕೂಡ ನಡ್ಕೊಂಡು ಬರ್ತಿತ್ತು. ಅದರ ಪರಾಕಾಷ್ಠೆಯಾಗಿ ಮೂರು ದಿವಸಗಳ ಕೆಳಗಡೆ ಸಮ್ಮೇಳನ ಇನ್ನೇನು ಹತ್ತಿರ ಬರ್ತಿರೋ ದಿವಸದಲ್ಲಿ ಅದು ಇನ್ನೊಂದು ವಿಪರ್ಯಾಸ. ಸಮ್ಮೇಳನದಲ್ಲಿ ಗೋಷ್ಠಿಗಳೇನು ಅನ್ನೋದಕ್ಕಿಂತ ಮುಖ್ಯವಾಗಿ ಏನು ತಿಂಡಿ ತೀರ್ಥ ಕೊಡ್ತಾರೆ, ಊಟ ಏನು ಮಾಡ್ತಾರೆ ಅನ್ನೋದೇ ಸಿಕ್ಕಾಪಟ್ಟೆ ಚರ್ಚೆ ಆಗುತ್ತೆ. ಮಾಧ್ಯಮಗಳು ಅದನ್ನೇ ಚರ್ಚೆ ಮಾಡ್ತವೆ. ಇರಲಿ, ಆಹಾರವೂ ಕೂಡ ಆಹಾರ ಸಂಸ್ಕೃತಿಯ ಭಾಗ ಅಂತ ಅಂದ್ಕೊಳ್ಳೋದಾದರೆ ಭಾಗಶಃ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಆವರಣದಲ್ಲಿ ಮತ್ತು ಮಳಿಗೆಗಳಲ್ಲಿ ಮದ್ಯ, ತಂಬಾಕು ಮತ್ತು ಮಾಂಸಾಹಾರದ ಮಾರಾಟವನ್ನು ನಿಷೇಧಿಸ್ತೀವಿ ಅಂತಂದ್ಬಿಟ್ಟು ಪ್ರಪ್ರಥಮ ಬಾರಿಗೆ ಅದೊಂದು ಕ್ಲಾಸ್ನ ಸೇರಿಸಿದ್ರು. ಇದರರ್ಥ ಇದುವರೆ ತನಕ ನಡೆದಂಥ ಸಾಹಿತ್ಯ ಸಮ್ಮೇಳನಗಳಲ್ಲಿ ಮಾಂಸಾಹಾರವನ್ನು ಬಡಿಸ್ತಿದ್ರು ಅಂತಲ್ಲ, ಅದು ಇನ್ನೊಂದು ದೊಡ್ಡ ರಾಜಕಾರಣ. ಈ ದೇಶದಲ್ಲಿ ಬಹುಪಾಲು ಜನ ಮಾಂಸಾಹಾರಿಗಳೇ ಆಗಿದ್ದಾರೆ. ಉದಾಹರಣೆಗೆ ತಮ್ಮ ಪರದೆಯ ಮೇಲೆ ಬರುವ ಒಂದು ಚಾರ್ಟನ್ನು ನೀವು ನೋಡ್ಬೋದು. ಆ ಚಾರ್ಟ್ ನಿಮಗೆ ವಿವರಿಸಿ ಹೇಳೋ ಥರ ಇಡೀ ಭಾರತದಲ್ಲಿ ಪ್ರತಿ ಹತ್ತು ಜನರಲ್ಲಿ ಏಳು ಜನರು ಮಾಂಸಾಹಾರಿಗಳು. ಕರ್ನಾಟಕದಲ್ಲಿ ಶೇಕಡ ಎಪ್ಪತ್ತೊಂಬತ್ತು ಪಾಯಿಂಟ್ ಒಂದು ಅಂದರೆ ಶೇಕಡ ಎಂಬತ್ತರಷ್ಟು ಜನ ಮಾಂಸಾಹಾರಿಗಳು. ಆದರೂ ಕೂಡ ಸರ್ಕಾರ ನಡೆಸುವ ಕಾರ್ಯಕ್ರಮಗಳಲ್ಲಿ, ಸರ್ಕಾರ ಪ್ರಾಯೋಜಿತ ಕಾರ್ಯಕ್ರಮಗಳಲ್ಲಿ ಹಾಗೂ ಸಜ್ಜನರು ಅಂತ ಹೇಳ್ಕೊಳ್ಳೋವಂಥವ್ರು ನಡೆಸುವಂಥ ಕಾರ್ಯಕ್ರಮಗಳಲ್ಲಿ ಸರಳತೆ ಅನ್ನೋ ಕಾರಣಕ್ಕೆ ಚಿತ್ರಾನ್ನ ಮೊಸರನ್ನ ಕೊಟ್ಟರೆ ಪರವಾಗಿಲ್ಲ, ಅದ್ಧೂರಿ ಸಸ್ಯಾಹಾರವನ್ನು ಕೊಡ್ತಾರೆ. ಆದರೆ ಮಾಂಸಾಹಾರವನ್ನು ಮಾತ್ರ ಸಂಪೂರ್ಣವಾಗಿ ಪರೋಕ್ಷ ನಿಷೇಧಕ್ಕೆ ಒಳಗಾಗಿರ್ತಿತ್ತು. ಇದರ ಭಾಗವಾಗಿಯೇ ಸಾಹಿತ್ಯ ಸಮ್ಮೇಳನದಲ್ಲಿ ಅದ್ಧೂರಿಯಾದಂಥ ಸಸ್ಯಾಹಾರ ಕಟ್ಕೊ ಕೊಟ್ಕೊಂಡೇ ಬಂದಿದ್ದಾರೆ. ಆದರೆ ಎಲ್ಲೂ ಕೂಡ ಮಾಂಸಾಹಾರವನ್ನು ಕೊಟ್ಟಿರಲಿಲ್ಲ. ಹೀಗಾಗಿ ಮಹೇಶ್ ಜೋಶಿಯವರು ಏನು ವಿಶೇಷ ಮಾಡ್ತಿದ್ದಾರೆ ಅಂದರೆ, ಎಲ್ಲೂ ಕೂಡ ಬಹಿರಂಗವಾಗಿ ಮಾಂಸಾಹಾರ ನಿಷೇಧಿಸ್ತೀವಿ ಅನ್ನೋ ಘೋಷಣೆ ಇರಲಿಲ್ಲ. ಅದು ಮಾಂಸಾಹಾರ ನಿಷೇಧ ಮಾತ್ರ ಅಲ್ಲ, ಮಾಂಸಾಹಾರ ಮಾರಾಟದ ನಿಷೇಧ. ಚಿಕನ್ನು ಮಟನ್ಗೆ ತರಕಾರಿಗಿಂತ ಬೆಲೆ ಜಾಸ್ತಿ, ಅದರಿಂದ ಕೊಂಡ್ಕೊಳ್ಳೋಕೆ ಬರೋದಿಲ್ಲ ಅನ್ನೋರು ಅದು ಬೇರೆ ಪ್ರಶ್ನೆ ಅದು.
ಆದರೆ ಯಾರು ತಿನ್ನಬಹುದು ಅವ್ರಿಗೂ ಕೂಡ ತಿನ್ನಬಾರದು, ತಿನ್ನಕೂಡದು. ಅಥವಾ ಎಲ್ಲ ಬಗೆಯ ಆಹಾರ ಮಾರಾಟ ನಿಷೇಧ ಅಂತ ಹಾಕಿದ್ರೂ ಕೂಡ ಸಮಸ್ಯೆ ಇರ್ತಿರ್ಲಿಲ್ಲ. ಬರೀ ಈ ಮಳಿಗೆಗಳಿಂದಲ್ಲಿ ಇರೋದು ಪುಸ್ತಕದ ಮಾತ್ರ ಇದ್ದಾವೆ, ಬೇರೆ ಆಹಾರ ಮಳಿಗೆಗಳನ್ನು ಮಾಡಿದ್ರೆ ನಿಮಗೆ ಬೇರೆ ಏನಾದರೂ ಸಮಸ್ಯೆ ಆಗುತ್ತೆ ಅನ್ನೋದು ಏನಾದರೂ ನೆಪವಾಗಿದ್ದ ಪಕ್ಷದಲ್ಲಿ ಸಸ್ಯಾಹಾರ ಮಾಂಸಾಹಾರ ಎರಡನ್ನೂ ಕೂಡ ಮಾರಾಟವನ್ನು ರದ್ದು ಮಾಡಬೇಕಾಗಿತ್ತು. ಆದರೆ ವಿಶೇಷವಾಗಿ ಮಾಂಸಾಹಾರ ಮಾರಾಟ ರದ್ದು ಅಂದರೆ ಇಡೀ ಅವ್ರು ಹೆಂಗಿದ್ರೂ ಕೂಡ ಸಮ್ಮೇಳನದ ವತಿಯಿಂದ ಆಹಾರದಲ್ಲಿ ಮಾಂಸಾಹಾರ ಇರೋದಿಲ್ಲ, ಮಾಂಸಾಹಾರದ ಮಳಿಗೆನೂ ಇರೋದಿಲ್ಲ. ಸಾರಾಂಶದಲ್ಲಿ ಬಹಿರಂಗವಾಗಿ ಮಾಂಸಾಹಾರವನ್ನು ನಿಷೇಧಿಸಿ ಘೋಷಣೆಯನ್ನು ಒಂದು ಮಾಡೋದು. ಅಷ್ಟು ಮಾತ್ರ ಅಲ್ಲ, ಅದೊಂದು ಬೇರೆ ಕ್ಲಾಸ್ ಆಗಲ್ಲ. ಯಾವುದ್ರ ಜೊತೆ ಸೇರಿಸಿ ಮಾಡ್ತಿದ್ದಾರೆ? ಮದ್ಯ, ತಂಬಾಕು ಮತ್ತು ಮಾಂಸಾಹಾರ. ಅಂದರೆ ಮಾಂಸಾಹಾರವನ್ನು ವ್ಯಸನಗಳಿಗೆ ಸಮೀಕರಿಸಿ ಉನ್ಮಾದಗಳನ್ನು ಉಂಟು ಮಾಡುವಂತಹ, ಆರೋಗ್ಯಕ್ಕೂ ಮತ್ತು ಒಟ್ಟಾರೆ ಸಾಮಾಜಿಕ ಸ್ವಾಸ್ಥ್ಯಕ್ಕೂ ಕೂಡ ಹಾನಿ ಮಾಡುವ ವೈಯಕ್ತಿಕ ವ್ಯಸನಗಳಿಗೆ ಮಾಂಸಾಹಾರವನ್ನು ಸಮೀಕರಿಸಿ, ಅಂದರೆ ಮಾಂಸಾಹಾರದ ನಿರಾಕರಣೆ ಮಾತ್ರ ಅಲ್ಲ, ಮಾಂಸಾಹಾರದ ತುಚ್ಛೀಕರಣ, ಮಾಂಸಾಹಾರನ ಅಪಮಾನಿಸುವುದು, ಮಾಂಸಾಹಾರಿಗಳನ್ನು ಅಪಮಾನಿಸುವುದು, ಇದು ಒಂದು ಸ್ಪಷ್ಟವಾಗಿ ಇದೊಂದು ಕೇವಲ ಆಹಾರದ ಪ್ರಶ್ನೆ ಅಲ್ಲ, ಮಾಂಸಾಹಾರ ಕೊಡೋಕ್ಕಾಗುತ್ತೋ ಬಿಡುತ್ತೋ ಅನ್ನುವಂತಹ ಒಂದು ಹಣಕಾಸಿನ ಪ್ರಶ್ನೆ ಅಲ್ಲ, ಇದು ಮಾಂಸಾಹಾರ ಕೆಟ್ಟದ್ದು ಅಂತೇಳಿ ಬಹಿರಂಗವಾಗಿ ಪ್ರಾತಿನಿಧಿಕ ಸಾಹಿತ್ಯ ಸಮ್ಮೇಳನದಲ್ಲಿ ಶೇಕಡ ಎಂಬತ್ತರಷ್ಟು ಜನ ಮಾಂಸಾಹಾರಗಳಾಗಿರುವಂಥ ಕರ್ನಾಟಕದಲ್ಲಿ ಮಹೇಶ್ ಜೋಶಿಯವರ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸ್ತಿರೋ ಸಾಹಿತ್ಯ ಪರಿಷತ್ತು ಈ ತೀರ್ಮಾನವನ್ನು ತೆಗೆದುಕೊಳ್ತು. ಸಹಜವಾಗಿಯೇ ಇದರ ಬಗ್ಗೆ ಸುಮಾರಷ್ಟು ಪ್ರತಿಭಟನೆಗಳು ಕೂಡ ಬಂದವು. ಇತ್ತೀಚೆಗೆ ಈ ಒಂದು ವಿಡಿಯೋ ಮಾಡ್ತಿರುವಂಥ ಹೊತ್ತಿಗೆ ಬಂದಿರುವಂಥ ಸುದ್ದಿ ಪ್ರಕಾರ ಸಾಹಿತ್ಯ ಪರಿಷತ್ ಹೊರಡಿಸಿರೋ ಪ್ರಕಟಣೆಗಳಲ್ಲಿ ಒಂದು ಸಣ್ಣ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದಾರೆ. ಮದ್ಯ, ಮಾಂಸಾಹಾರ ಮತ್ತು ತಂಬಾಕಿನ ಮಾರಾಟ ನಿಷೇಧ ಅನ್ನೋ ಕಡೆ ಮಾಂಸಾಹಾರನ ತೆಗೆದಿದ್ದಾರೆ. ಮದ್ಯ ಮತ್ತು ತಂಬಾಕಿನ ಮಾರಾಟ ನಿಷೇಧವನ್ನು ಮಾರಾಟವನ್ನು ನಿಷೇಧಿಸಲಾಗಿದೆ ಅಂತ ಹೇಳಿದ್ದಾರೆ. ಇದಿನ್ನೂ ಅಧಿಕೃತವ ಇನ್ನೊಂದಷ್ಟು ಪರಿಶೀಲಿಸಬೇಕು. ಸಪೋಸ್ ಹಂಗಾಗಿದ್ರೂ ಕೂಡ ಅಷ್ಟು ಸಾಕ. ಮಾಂಸಾಹಾರದ ಮಾರಾಟದ ನಿಷೇಧವನ್ನು ವಾಪಸ್ ತಗೊಂಡಿರೋದು ಮಾಂಸಾಹಾರಿಗಳಿಗೆ ವ್ಯವಸ್ಥಿತವಾಗಿ ಸರ್ಕಾರ ಮಾಡ್ತಿರುವಂತಹ, ಸರ್ಕಾರದ ಹಿಂದಿರುವಂತಹ ಬ್ರಾಹ್ಮಣಶಾಹಿ ಶಕ್ತಿಗಳು ಮಾಡ್ತಿರುವಂತಹ ಅಪಮಾನಕ್ಕೆ ಇಷ್ಟು ಸಾಕ. ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯ ಸಮ್ಮೇಳನಕ್ಕೆ ಯಾರಾದರೂ ಸ್ಪಾನ್ಸರ್ಸ್ ಕೊಡ್ತಾರೆ ಅಂತ ಇಟ್ಕೊಳ್ಳೋಣ, ಸಸ್ಯಾಹಾರಕ್ಕೂ ಕೂಡ ಸುಮಾರು ಜನ ಸ್ಪಾನ್ಸರ್ಶಿಪ್ ಕೊಡ್ತಾರೆ. ಅದೇ ಥರ ಮಂಡ್ಯದ ಅಥವಾ ಕರ್ನಾಟಕದ ಕೊಡಬಲ್ಲಂಥವರು ಒಂದು ಲಕ್ಷ ರೂಪಾಯೋ ಎರಡು ಲಕ್ಷ ರೂಪಾಯೋ ಸ್ಪಾನ್ಸರ್ಶಿಪ್ ಕೊಟ್ಟು ಎಲ್ಲರಿಗೂ ಕೂಡ ಯಾರ್ಯಾರು ತಿಂತಾರೋ ಅವ್ರಿಗೆ ಒಂದು ಮಾಂಸದ ಪೀಸ್ ಹಾಕಿ ಅಂತ ಹೇಳಿದ್ರೆ ಅದನ್ನು ಒಪ್ಕೊಳ್ಳುತ್ತಾ ಕನ್ನಡ ಸಾಹಿತ್ಯ ಸಮ್ಮೇಳನ? ಒಪ್ಕೊಳ್ಳಿಲ್ಲ ಅಂದರೆ ಏನು ಕಾರಣ ಇರುತ್ತೆ?
ಸಸ್ಯಾಹಾರಿಗಳಿಗೆ ಮಾಂಸಾಹಾರ ಆಗೋದಿಲ್ಲ, ಸಸ್ಯಾಹಾರಿಗಳಿಗೆ ಕೊಡಬೇಡಿ. ಯಾರು ತಿಂತಾರೆ ಅವ್ರಿಗೆ ಯಾತಕ್ಕೆ ಕೊಡಬಾರದು? ಸಸ್ಯಾಹಾರಿಗಳು ಮಾಂಸಾಹಾರವನ್ನು ಅಸಹಿಸ್ಕೋತಾರೆ ಅನ್ನೋದಾದರೆ ಅವ್ರಿಗೆ ಸೆಪರೇಟ್ ಕೌಂಟರ್ ಮಾಡಿ. ಆದರೆ ಅವರ ಕಾರಣಕ್ಕಾಗಿ, ಅಲ್ಪಸಂಖ್ಯಾತ ಸಸ್ಯಾಹಾರಿಗಳ ಕಾರಣಕ್ಕಾಗಿ ಬಹುಸಂಖ್ಯಾತರ ಮಾಂಸಾಹಾರವನ್ನು ನಿರಾಕರಿಸುವುದು ಮಾತ್ರ ಅಲ್ಲ, ಅದನ್ನು ಅವಹೇಳನ ಮಾಡುವುದೇನಿದೆ ಅದು ಕೇವಲ ಮಾಂಸಾಹಾರ ಮಾರಾಟ ನಿಷೇಧವನ್ನು ವಾಪಸ್ ತಗೊಳ್ಳೋದ್ರಿಂದ ಮುಗಿದ್ಬಿಡುವಂಥ ಸಾಂಸ್ಕೃತಿಕ ರಾಜಕಾರಣವಲ್ಲ. ಅದರ ಹಿಂದ್ಗಡೆ ಬಹಳ ವ್ಯವಸ್ಥಿತವಾಗಿ ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಪ್ರಭುತ್ವದ ಸಾಂಸ್ಕೃತಿಕ ಸ್ವರೂಪವೇನು, ನಮ್ಮ ಸಂಸ್ಕ ನಮ್ಮ ಸರ್ಕಾರದ ಸಾಂಸ್ಕೃತಿಕ ಚಹರೆ ಏನು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದು ಮೂಲಭೂತವಾಗಿ ಬ್ರಾಹ್ಮಣಶಾಹಿ ಮೇಲ್ಜಾತಿ, ಬ್ರಾಹ್ಮಣಶಾಹಿ ಸಂಸ್ಕೃತಿಯನ್ನೇ ಜನರ ಸಂಸ್ಕೃತಿ, ದೇಶದ ಸಂಸ್ಕೃತಿ ಅಂತ ಬಿತ್ತುತ್ತಿರುವಂತಹ ಯೋಜನೆಯ ಭಾಗವಾಗಿ ಇವೆಲ್ಲ ಕಾಣುತ್ತೆ. ಒಂದು ಎರಡು ಮೂರು ಪ್ರಶ್ನೆಗಳನ್ನು ನೀವು ಹಾಕೊಳ್ಳಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸರ್ಕಾರದ circular U D sixty five G C L seven ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಜನವರಿ ಎಂಟನೇ ತಾರೀಕು, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದರು. ಆಗ ಹೊರಡಿಸಿದಂಥ ಸರ್ಕ್ಯುಲರ್ನಲ್ಲಿ ಕೂಡ ಸುಮಾರು ಹನ್ನೊಂದು ದಿನಗಳಲ್ಲಿ, ಹನ್ನೊಂದು ಸರ್ಕಾರಿಗಳ ಸರ್ಕಾರ ಏನು ಸಂಭ್ರಮವಾಗಿ ಆಚರಿಸುತ್ತೆ ಆ ದಿನಗಳಲ್ಲಿ ಮಾಂಸಾಹಾರ ಮಾರಾಟವನ್ನು ಸಾರ್ವಜನಿಕವಾಗಿ ನಿಷೇಧ ಮಾಡಲಾಗುತ್ತೆ. ಯಾವ್ಯಾವ ದಿನಗಳು, ಯಾಕೆ ಮಾಡಬೇಕು ಯಾವುದೇ ದಿನದಲ್ಲಿ ಅನ್ನೋದು ಬೇರೆ ಪ್ರಶ್ನೆ. ಯಾವ ದಿನಗಳವು? ಇನ್ಫ್ಯಾಕ್ಟ್ ಅಂಬೇಡ್ಕರ್ ಜಯಂತಿ ದಿನವೂ ಸೇರ್ಕೊಂಡಿದೆ ಇದರಲ್ಲಿ. ಎರಡು ಸಾವಿರದ ಹನ್ನೆರಡರಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕೃತವಾಗಿ ಏಪ್ರಿಲ್ ಹದಿನಾಲ್ಕರಂದು ಮಾಂಸಾಹಾರ ನಿಷೇಧ ಮಾಡುತ್ತೆ. ಸರ್ವೋದಯ ದಿನ ಅಂತ ಕರೀತಾರೆ ಜನವರಿ ಮೂವತ್ತನೇ ತಾರೀಕು, ಗಾಂಧಿಯವರು ಹತ್ಯೆ ಆದ ದಿನ. ಸರ್ವೋದಯದಲ್ಲಿ ಸರ್ವ ಇದ್ದರೆ ಅದರಲ್ಲಿ ಮಾಂಸಾಹಾರಿಗಳು ಯಾಕಿಲ್ಲ? ಸರ್ವ ಅಂದರೆ ಬರೀ ಸಸ್ಯಾಹಾರಿ ಯಾಕೆ ಹಾಕ್ತಾರೆ? ಸರ್ವೋದಯದ ದಿನದಂದು ಮಾಂಸಾಹಾರ ಮಾರಾಟ ನಿಷೇಧ, ಬುದ್ಧ ಜಯಂತಿಯ ದಿನದಂದು ಮಾಂಸಾಹಾರ ನಿಷೇಧ, ಜೈನದ ದಿನದಂದು ಮಾಂಸಾಹಾರ ಮಾರಾಟ ನಿಷೇಧ. ವಿಷಯ ಏನು? ಯಾರು ಆ ಒಂದು ನಿರ್ದಿಷ್ಟ ಪಂಥಕ್ಕೆ ಸೇರಿ, ಯಾವುದಾದ್ರೂ ಒಬ್ಬ ಸಮುದಾಯದ ನಾಯಕರ ದಿನ ಅಂತ ಇಟ್ಕೊಳ್ಳಿ, ಆಯಾ ಸಮುದಾಯದ ದಿನದವರು ಅವತ್ತು ಮಾಂಸಾಹಾರ ಬಿಡೋದು ಅವರ ಪದ್ಧತಿಗೆ, ನಂಬಿಕೆಗೆ ಬಿಟ್ಟಿದ್ದು. ಅದನ್ನು ಇಡೀ ಬಹುಸಂಖ್ಯಾತ ಸಮುದಾಯದ ಮೇಲೆ ಹೇರುವಂಥದ್ದು ಯಾರು ಅಧಿಕಾರ ಕೊಟ್ಟಿದ್ದಾರೆ ಇದಕ್ಕೆ? ಸರ್ಕಾರದ ಯಾವ ಒಂದು ಕಾನೂನು ಇದಕ್ಕೆ ಅವಕಾಶ ಮಾಡಿಕೊಡುತ್ತೆ? ಎರಡು ಸಾವಿರದ ಹನ್ನೆರಡರಲ್ಲಿ ಬುದ್ಧ ಜಯಂತಿ ಅಂತ ದಿನದಂದು ಇಡೀ ಮಂಗಳೂರಿನಲ್ಲಿ ಮಾಂಸಾಹಾರ ಮಾರಾಟವನ್ನು ನಿಷೇಧ ಮಾಡಿದಾಗ ಅಲ್ಲಿ ಒಂದು ರಿಟ್ ಪೆಟಿಷನ್ ಹಾಕಿದ್ರು ಹೈಕೋರ್ಟ್ಗೆ. ಹೈಕೋರ್ಟಿನವು ಬಹಳ ನೇರವಾಗಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತು. ಮಂಗಳೂರಿನಲ್ಲಾಗಿರ್ಬೋದು, ಇಡೀ ಬಾ ಕರ್ನಾಟಕದಲ್ಲಾಗಿರ್ಬೋದು, ಬುದ್ಧ ಧರ್ಮ ಜಯಂತಿಯ ದಿನ ಮಾಂಸಾಹಾರ ನಿಷೇಧ ಮಾಡಬೇಕು ಅನ್ನೋ ಪರಿಕಲ್ಪನೆಗೆ ಕಾನೂನು ಮತ್ತು ಸಂವಿಧಾನದ ಮೂಲಗಳೇನು? ಬುದ್ಧ ಮಾಂಸಾಹಾರ ತಿಂತಿರ್ಲಿಲ್ಲ ಅಂತಲ್ಲ, ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಮಾಂಸಾಹಾರವನ್ನು ಮಾಡುವುದಕ್ಕಾಗಿ ಯಾವುದಾದ್ರನ್ನೂ ಕೂಡ ನಮ್ಮೆದುರುಗಡೆ ಪ್ರಾಣಿವಧೆ ಇತ್ಯಾದಿಗಳ ಬಗ್ಗೆ ಇತ್ತು ಹೊರತು ಈಗಾಗಲೇ ಮಾಂಸಾಹಾರವನ್ನು ಉಣಬಡಿಸಿದ್ರೆ ಅದನ್ನು ನಿರಾಕರಿಸಬಾರದು ಅನ್ನೋದು ಬುದ್ಧನ ಮಾರ್ಗವಾಗಿತ್ತು. ಈಗಾಗಲೇ ಹೇಳಿದಾಗೆ ಬಹುಸಂಖ್ಯಾತರು ಬಹುಜನರು ಮಾಂಸವನ್ನು ತಿಂತೀವಿ. ಹಾಗಿದ್ದಂಥ ಸಂದರ್ಭದಲ್ಲಿ ಬುದ್ಧನ ಅನುಯಾಯಿಗಳು ಯಾರಾದರೂ ಬುದ್ಧ ಮಾಂಸ ತಿಂತಿರ್ಲಿಲ್ಲ ಆದ್ರಿಂದ ನಾವು ತಿನ್ನಬಾರ್ದು ಅಂದ್ಕೊಂಡಿದ್ರೆ ಅವರು ಮಾಂಸ ತಿಂದೇ ಇರೋದು ಬೇರೆ. ಆದರೆ ಬುದ್ಧ, ಜೈನ, ಬಸವ, ಗಾಂಧಿ ಜಯಂತಿ ಇತ್ಯಾದಿ ಅಂಬೇಡ್ಕರ್ ಜಯಂತಿ ದಿನಗಳಂದು ಉಳಿದವರು ಯಾರೂ ಮಾಂಸ ತಿನ್ನಬಾರ್ದು, ಯಾವುದೇ ಧರ್ಮದ ಅನುಯಾಯಿಗಳು ಕೂಡ ಮಾಂಸ ತಿನ್ನಬಾರ್ದು ಅನ್ನುವಂಥದ್ದಕ್ಕೆ ಯಾವ ಸಂವಿಧಾನದ ಪುಷ್ಟಿ ಇದೆ ನಿಮಗೆ ಅಂತ ತುಂಬ ಸ್ಪಷ್ಟವಾಗಿ ಹೈಕೋರ್ಟು ಸರ್ಕಾರವನ್ನು ಕೇಳ್ತು. ಸರ್ಕಾರ ಅದಾದ್ಮೇಲೆ ಸಡಿಲಿಸ್ತು. ಹೀಗಾಗಿ ಆ ವಾದ ಮುಂದಕ್ಕೆ ಹೋಗಿಲ್ಲ. ಪ್ರಶ್ನೆ ಈಗಲೂ ಹಾಗೆ ಉಳಿದಿದೆ. ಸಸ್ಯಾಹಾರವನ್ನು ನಂಬಿಕೊಂಡಿರುವಂತಹ ಧಾರ್ಮಿಕ ಅಥವಾ ಸಮುದಾಯದ ಅಥವಾ ದೇಶದ ನಾಯಕರು, ಸಸ್ಯಾಹಾರಿಗಳಾದಂಥವ್ರು, ಇವರು ಯಾರೂ ಕೂಡ ಮಾಂಸಾಹಾರಿಗಳ ಮೇಲೆ ಬಲವಂತವಾಗಿ ನಿಷೇಧ ಹೇರಿ ಅಂತ ಹೇಳಿದವರಲ್ಲ. ಹಾಗಿದ್ದ ಮೇಲೆ ಸರ್ಕಾರ ಒಂದು ಬಗೆಯ ಆಹಾರ ಅಭ್ಯಾಸವನ್ನು ದೇಶದ ಸಂಸ್ಕೃತಿ ಅಂತೇಳಿ ಇಡೀ ದೇಶದ ಮೇಲೆ ಯಾಕೆ ಹೇರ್ತೀರಿ? ಇದರ ಹಿಂದ್ಗಡೆ ಒಂದು ದೊಡ್ಡ ಸಾಂಸ್ಕೃತಿಕ ರಾಜಕಾರಣವಿದೆ. ಯಾವುದನ್ನ ಹಿಂದೂ ಬ್ರಾಹ್ಮಣೀಯ ಅಂತ ಕರೆಯಲಾಗ್ತದೆ, ಅದು ಅದೇ ನಿಜವಾದ ರಾಷ್ಟ್ರೀಯ. ಒಂದು ಧರ್ಮ ಮತ್ತು ಒಂದು ಜಾತಿಗೆ ಸೀಮಿತವಾದಂಥ ಸಂಸ್ಕೃತಿಯನ್ನು ರಾಷ್ಟ್ರೀಯ ಸಂಸ್ಕೃತಿ ಅಂತ ಬಿಂಬಿಸುವಂತಹ ರೀತಿಯಲ್ಲಿ ಇವತ್ತೇನು ಸರ್ಕಾರ, ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜನತಾ ಪಕ್ಷ ಇರ್ಬೋದು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದೇ ಸಾಂಸ್ಕೃತಿಕ ರಾಜಕಾರಣವನ್ನು ಬೆಂಬಲಿಸ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲ ಅಂತಂದರೆ ಬಹುಸಂಖ್ಯಾತರ ಬಹುಜನರ ಮಾಂಸಾಹಾರಿ ಸಂಸ್ಕೃತಿ ಅಲ್ಪಸಂಖ್ಯಾತ ಸಸ್ಯಾಹಾರಿಗಳಿಗೆ ಪಥ್ಯ ಆಗುವುದಿಲ್ಲ ಅನ್ನುವ ಕಾರಣಕ್ಕೆ ನಿಷೇಧಕ್ಕೆ ಯಾಕೆ ಒಳಗಾಗಬೇಕು? ಇಲ್ಲಿಗೆ ನಿಲ್ಲೋದಿಲ್ಲ. ಇದು ಎಷ್ಟು ಒಂಥರ ನ್ಯೂ ನಾರ್ಮಲ್ ಆಗಿದೆ ಅಂತಂದರೆ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಶುಕ್ರವಾರ ಶುಕ್ರವಾರ ಲಕ್ಷ್ಮೀ ಪೂಜೆ, ಸರಸ್ವತಿ ಪೂಜೆ, ಶಾಲೆಗಳಲ್ಲಿ ಯಾವುದೇ ಧರ್ಮದ ಶಾಲೆ ಆಗಿದ್ದರೂ ಸರಸ್ವತಿ ಪೂಜೆ, ಸರಸ್ವತಿ ಪೂಜೆಯನ್ನು ಲಕ್ಷ್ಮೀ ಪೂಜೆಯನ್ನು ಸರ್ಕಾರಿ ಕಚೇರಿನಲ್ಲಿ ಕೇವಲ ಹಿಂದೂಗಳ ದೇವಸ್ಥಾನ ಇರುವುದನ್ನು, ಸರ್ಕಾರದ ಬಗ್ಗೆ ಮಾತಾಡ್ತಿದ್ದೀನಿ ನಾನು, ಸರ್ಕಾರದ ಆಚರಣೆಗಳಲ್ಲಿ, ಸರ್ಕಾರದ ಒಟ್ಟಾರೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಒಂದು ಧರ್ಮದ ಲಾಂಛನಗಳು ಮತ್ತು ಒಂದು ಧರ್ಮದ ಆಚರಣೆಗಳನ್ನು ಮಾತ್ರವೇ ನಿರಂತರವಾಗಿ ಪ್ರೋತ್ಸಾಹಿಸ್ಕೊಂಡು ಬರಲಾಗ್ತಾ ಇದೆ. ಅದನ್ನು ಪ್ರಶ್ನಿಸಿದ್ರೆ ಯಾವ ಥರ ಅದು ಕಾಮನ್ ಸೆನ್ಸ್ ಆಗ್ಬಿಟ್ಟಿದೆ ಅಂತಂದರೆ, ಹಿಜಾಬ್ ಪ್ರಶ್ನೆಯ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಆಯಾ ಧರ್ಮೀಯರ ಲಾಂಛನ ಅಲ್ವಾ, ಹಿಜಾಬ್ ಹಾಕೊಳ್ಳಿ, ಲಂಗಾದಾವಣಿ ಹಾಕೊಳ್ಳಿ, ಸ್ಕೂಲಿಗೆ ಬರೋದು ಶಿಕ್ಷಣವನ್ನು ಪಡ್ಕೊಳ್ಳೋದಕ್ಕೆ, ಶಿಕ್ಷಣ ನಿರಾಕರಿಸೋದಕ್ಕೆ ಅವ್ರು ಹಾಕ್ಕೊಂಡಿರೋ ಬಟ್ಟೆ ಯಾತಕ್ಕೆ ಅಡ್ಡಿ ಬರಬೇಕು ಅಂತ ಕೇಳಿದಾಗ ಸುಪ್ರೀಂ ಕೋರ್ಟಿನ ಆಗ ಈ ಬೆಂಚಿನ ಈ ವಿಚಾರಣೆ ಮಾಡಿದಂಥ ನ್ಯಾಯಮೂರ್ತಿ ಅವ್ರು ಹೇಳ್ತಾರೆ, ಕೇ ಬಂದ ಪ್ರಶ್ನೆ ಏನಪ್ಪ ಅಂದರೆ, ಮೂಗುತಿ ಇಟ್ಕೊಂಡ್ರೆ, ಕುಂಕುಮ ಹಾಕ್ಕೊಂಡ್ರೆ, ಗೆಜ್ಜೆ ಕಟ್ಕೊಂಡ್ರೆ, ತಾಳಿ ಹಾಕ್ಕೊಂಡ್ರೆ ಅದೊಂದು ಧರ್ಮಸೂಚಕ ಅಂತ ಅನ್ಸೋದಿಲ್ಲ, ಹಿಜಾಬ್ ಹಾಕ್ಕೊಂಡ್ರೆ ಮಾತ್ರ ನಿಮಗೆ ಯಾತಕ್ಕೆ ಧರ್ಮಸೂಚಕ ಅನ್ಸ್ಬೇಕು ಅನ್ನೋ ಪ್ರಶ್ನೆ ಕೇಳಿದ್ರೆ, ಮೂಗುಬೊಟ್ಟು, ನತ್ತು, ದಾ ತಾಳಿ, ಗೆಜ್ಜೆ ಇವೆಲ್ಲವೂ ಕೂಡ ದೇಶದ ಸಂಸ್ಕೃತಿ, ಹಿಜಾಬ್ ಅನ್ನೋದು ಈ ದೇಶದ ಸಂಸ್ಕೃತಿ ಅಲ್ಲ ಅಂತ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಅದಕ್ಕೆ ಉತ್ತರ ಕೊಡ್ತಾರೆ. ಆದರೆ ಮತ್ತೊಬ್ಬ ನ್ಯಾಯಮೂರ್ತಿ ಅದನ್ನು ಸಾರಾ ಸಗಟಾಗಿ ವಿರೋಧಿಸಿ, ಇಬ್ಬರು ನ್ಯಾಯಮೂರ್ತಿಗಳಿದ್ದಂಥ ಪೀಠದಲ್ಲಿ ಒಬ್ಬೊಬ್ಬರದೊಂದೊಂದು ತೀರ್ಮಾನ ಆದ್ರಿಂದ ಇದುವರೆಗೂ ಅದು ಬಗೆಹರಿದಿರ ಹಾಗೆ ಕೂತಿದೆ. ಅದೇನೇ ಇರಲಿ, ಒಂದು ಈ ರೀತಿ ಸಣ್ಣದಾಗಿ ಶುರುವಾದಂಥ ಒಂದು ಪ್ರಕ್ರಿಯೆ ನಿಧಾನಕ್ಕಾಗಿ ವ್ಯಾಪಿಸ್ತಾ ಇಡೀ ದೇಶಕ್ಕೆ, ರಾಜ್ಯಕ್ಕೆ, ಹಳ್ಳಿಗಳಿಗೆ ವ್ಯಾಪಿಸ್ತಾ ನ್ಯಾಯಾಲಯದಲ್ಲೂ ಪ್ರವೇಶ ಮಾಡಿ ಸಂವಿಧಾನವನ್ನೂ ತಪ್ಪಾಗಿ ವ್ಯಾಖ್ಯಾನ ಮಾಡುವ ಮಟ್ಟಿನಲ್ಲಿ ಹೇಗೆ ಒಂದು ಪ್ರಧಾನ ಧಾರೆ ಅಂತ ಕರೆಯಲ್ಪಡುವಂತಹ ಸಂಸ್ಕೃತಿ ಸಾಂಸ್ಕೃತಿಕವಾಗಿ ಯಾಜಮಾನ್ಯವನ್ನು ಸ್ಥಾಪಿಸ್ಕೊಂಡ್ರೆ ಹೆಂಗೆ ಕಾನೂನುಬದ್ಧವಾಗಿ ಅದನ್ನು ಮಾಡಿಬಿಡುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಹೀಗಾಗಿ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರ ಮಾರಾಟ ನಿಷೇಧ ಈ ವಿಷಯದ ಬಗ್ಗೆ ನಡೀತಿರುವಂಥ ವಾದ ಕೇವಲ ಸಾಹಿತ್ಯ ಬಿಟ್ಟು ಆಹಾರ ಚರ್ಚೆ ಮಾಡ್ತಿದ್ದೀವಿ ಅಂತಲ್ಲ. ಯಾಕಂದರೆ ಸಾಹಿತ್ಯದಲ್ಲಿ ಕನ್ನಡದಲ್ಲಿ ಮಾಂಸಾಹಾರಿ ಕನ್ನಡ ಸಾಹಿತ್ಯ, ಸಸ್ಯಾಹಾರಿ ಕನ್ನಡ ಸಾಹಿತ್ಯ ಅಂತ ಎಲ್ಲಿದೆ? ಕನ್ನಡ ಸಾಹಿತ್ಯವನ್ನು ಬರೆದವರು ದೊಡ್ಡ ದೊಡ್ಡ ಕವಿಪುಂಗವರು ಇತ್ಯಾದಿಗಳೆಲ್ಲರೂ ಕೂಡ ಬರೀ ಸಸ್ಯಾಹಾರ ತಿಂದು ಕನ್ನಡ ಸಾಹಿತ್ಯವನ್ನು ಬರೆದ್ರ? ಸಾಹಿತ್ಯವನ್ನು ಆಸ್ವಾದಿಸುವುದು, ಅದನ್ನು ಓದುವ ಕನ್ನಡಿಗರು ಅನ್ನೋದಾದರೆ ಆ ಕನ್ನಡಿಗರು ಸಸ್ಯಾಹಾರಿಗಳೇ ಆಗಿರಬೇಕು ಅನ್ನೋ ಥರದ್ದು ಏನಾದರೂ ನಿಯಮ ಇದೆಯಾ? ಹಾಗೆ ನೋಡಿದ್ರೆ ಸಾಹಿತ್ಯಕ್ಕೂ ಆಹಾರಕ್ಕೂ ಯಾರು ಸಂಬಂಧವನ್ನು ಕಲ್ಪಿಸ್ತಾ ಇರೋದು? ವಿಷಯ ಏನಪ್ಪ ಅಂದರೆ, ಆಹಾರವೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಒಂದು ಸಂಸ್ಕೃತಿಯ ಭಾಗ, ಸಾಂಸ್ಕೃತಿಕ ರಾಜಕಾರಣದ ಭಾಗ. ಇಲ್ಲದಿದ್ದರೆ ಶೇಕಡ ಎಂಬತ್ತರಷ್ಟು ಜನ ತಿನ್ನುವ ಮಾಂಸಾಹಾರ ಕೀಳು ಅಂತ ಬಹಿರಂಗವಾಗಿ ಹೇಳುವಂತಹ ಧಾರ್ಷ್ಟ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಮಹೇಶ್ ಜೋಶಿಗೆ ಬರ್ತಿರಲಿಲ್ಲ. ನಿಮಗೆ ಜ್ಞಾಪಕ ಇರ್ಬೋದು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಮತ್ತು ಇತರ ವಿರೋಧ ಪಕ್ಷಗಳು, ವಿರೋಧ ಪಕ್ಷದ ಕೆಲವು ನಾಯಕರುಗಳು ಅಹೋರಾತ್ರಿ ಧರಣಿಯನ್ನು ಮಾಡಿದ್ರು.
ಅಸೆಂಬ್ಲಿನಲ್ಲಿ. ಆಗ ತಿನ್ನುವವರಿಗೆ ಮಾಂಸಾಹಾರವನ್ನು ಕೂಡ ಸರಬರಾಜು ಮಾಡಿದಾಗ ಸಂಘ ಪರಿವಾರ ಮತ್ತು ಬಿ ಜೆ ಪಿಯ ಇತರ ನಾಯಕರು ಅಸೆಂಬ್ಲಿ ಸದನ ಅಪವಿತ್ರವಾಗಿ ಹೋಯಿತು ಅಂತ ಕೂಗಾಡ್ಬಿಟ್ರು. ಇವತ್ತು ಈ ನಡೀತಿರೋ ಚರ್ಚೆನಲ್ಲೂ ಕೂಡ ಸಾಹಿತ್ಯ ಸಮ್ಮೇಳನದಲ್ಲಿ ನೀವ್ಯಾಕೆ ಆಹಾರದ ಚರ್ಚೆಯನ್ನು ತರ್ತೀರಿ ಅಂತ ಕೇಳ್ತಿರೋವಂಥವ್ರು, ಅದರ ಹಿಂದ್ಗಡೆ ಪವಿತ್ರ ಅಪವಿತ್ರ, ಮೇಲು ಕೇಳು, ಶ್ರೇಷ್ಠ ಕನಿಷ್ಠ ಅನ್ನುವಂತಹ ರಾಜಕಾರಣ ಅಂತರ್ಧ್ವನಿಯಾಗಿ ಅಂತರ್ಗತವಾಗಿ ಹರಿತಾ ಬಂದಿದೆ ಅನ್ನೋದನ್ನು ಮರೀತಾರೆ. ಇದು ಮುಂದುವರೆದ ಭಾಗವಾಗಿ ಏನಾಗುತ್ತೆ, ಯಾರ್ಯಾರು ನಿಧಾನಕ್ಕೆ ಮೇಲ್ಚಲನೆ ಪಡ್ಕೊಳ್ತಾರೆ, ತಳಹಂತದಿಂದ ನಿಧಾನಕ್ಕೆ ಮೇಲ್ಚಲನೆ ಪಡ್ಕೊಳ್ತಾರೆ, ಅವರಲ್ಲೂ ಕೂಡ ನಾಗರಿಕರಾಗಬೇಕು ಅಂತಂದರೆ, ತಾವು ಇತರರಿಗಿಂತ ನಾಗರಿಕ ಅಂತ ಕರೆಸ್ಕೊಂಡಿರೋ ಜನರಿಂದ ಮನ್ನಣೆ ಪಡಿಬೇಕು ಅಂದರೆ ನಾವು ಕೂಡ ಮಾಂಸಾಹಾರ ಬಿಡಬೇಕು. ಮಾಂಸಾಹಾರ ಅನ್ನೋದು ಹೊಲಸು. ಕೆಲವು ಕನ್ನಡದ ದೊಡ್ಡ ದೊಡ್ಡ ಸಾಹಿತಿಗಳು ಕೂಡ ಈ ಚರ್ಚೆನಲ್ಲಿ ಭಾಗವಹಿಸಿ ಹೊಲಸು ತಿನ್ಕೊಂಡಿರೋದಾದರೆ ಇರ್ರಿ ನೀವು ಅಂತಂದ್ಬಿಟ್ಟು ಹೀನಾಯವಾಗಿ ಮಾತಾಡಿರೋದುಂಟು. ಅದು ನಮ್ಮೊಳಗೆ ಸುಪ್ತವಾಗಿ ಇರುವಂತಹ ಬ್ರಾಹ್ಮಣಶಾಹಿ ತಿಳುವಳಿಕೆಗಳನ್ನೇ ಅದು ಬಯಲುಗೊಳಿಸುತ್ತೆ. ಸೊ ಈ ಮಾಂಸಾಹಾರವನ್ನು ಹೀನಾಯಿಸುವುದು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಕನ್ನಡಿಗರದಾಗಿದೆಯಾ? ಅದರಲ್ಲಿ ನಿಜಕ್ಕೂ ಕೂಡ ಈ ದೇಶದ ದಮನಿತರ ಧ್ವನಿ ಇದೆಯಾ? ದಮನಿತರಿಗೆ ಧ್ವನಿ ಕೊಡೋದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಏನಾದರೂ ಮಾಡಿದೆಯಾ? ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾನೆ. ಮಹೇಶ್ ಜೋಶಿಯವರು ಇದರ ಆಚೆಗೆ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೋಗಿ ಒಂದು ಅವಹೇಳನ ಮತ್ತು ನಿರಾಕರಣೆಯನ್ನೇ ಮಾಂಸಾಹಾರದ ಬಗ್ಗೆ ಮಾಡಿರೋದ್ರಿಂದ ಇವತ್ತು ಗಟ್ಟಿಸಿ ನಾವು ಅದನ್ನು ಕೇಳಬೇಕಾಗಿದೆ. ಮತ್ತು ಯಾವ ಕಾರಣಕ್ಕೂ ಕೂಡ ಕೇವಲ ಮಾಂಸಾಹಾರ ಮಾರಾಟ ನಿಷೇಧವನ್ನು ಮದ್ಯ ಮತ್ತು ತಂಬಾಕಿನ ಜೊತೆ ಸೇರಿಸಿ ಹೇಳಿರುವುದನ್ನು ಈಗ ಸದ್ಯಕ್ಕೆ ವಾಪಸ್ ತಗೊಂಡಿದ್ದಾರಾದರೂ ಕೂಡ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಘಟಕರಿಗೆ, ಮತ್ತು ಇದು ಸರ್ಕಾರವೇ ನಡೆಸಿದೆ, ಚಲುವರಾಯಸ್ವಾಮಿ ಮಿನಿಸ್ಟ್ರು ಇದಕ್ಕೆ ಸ್ವಾಗತ ಸಮಿತಿಯ ಅಧ್ಯಕ್ಷರು ಆಗಿದ್ದಾರೆ, ಅವರು ಪ್ರಶ್ನೆ ಮಾಡಬೇಕು. ಇವತ್ತು ಇನ್ಫ್ಯಾಕ್ಟ್ ಮಂಡ್ಯದಲ್ಲಿ ಬಾಡೂಟ ಬಳಗ ಅಂತ ಮಾಡ್ಕೊಂಡಿದ್ದಾರೆ. ಇಡೀ ಮಂಡ್ಯದ ನಾಗರಿಕರು, ಮಂಡ್ಯದಲ್ಲಿ ಬಾಡೂಟ ಅನ್ನೋದು ತಿನ್ನಕ್ಕಾಗುತ್ತೋ ಇಲ್ವೋ, ವರ್ಷಕ್ಕೊಂದ್ಸತಿ ತಿಂತಾರೋ ಬಡವರು, ಒಟ್ಟಲ್ಲಿ ಬಾಡೂಟ ಅನ್ನೋದು ಮಂಡ್ಯದ ಜನರ, ದುಡಿಯುವ ಜನರ ಸಾಂಸ್ಕೃತಿಕ ಅಸ್ಮಿತೆಯ ಭಾಗ, ಆಹಾರ ಅಸ್ಮಿತೆಯ ಭಾಗ. ನೀವು ಅದೇ ಒಂದು ಹೋಲಿಕೆಯನ್ನು, ಒಂದು ಸರ್ವೆಯನ್ನು ಮಂಡ್ಯದಲ್ಲಿ ಮಾಡಿದ್ರೆ ಬಹುಶಃ ಶೇಕಡ ನೂರರಲ್ಲಿ ತೊಂಬತ್ತೊಂಬತ್ತು ಜನ ಮಾಂಸಾಹಾರ ತಿನ್ನೋರೇ ಇರ್ತಾರೆ, ಬಾಡೂಟ ಮಾಡೋರೇ ಇರ್ತಾರೆ. ಬಾಡೂಟ ಬಳಗ ಇವತ್ತು ಹೇಳ್ತಾ ಇದೆ, ನಾವು ಸ್ಪಾನ್ಸರ್ಶಿಪ್ ಮಾಡ್ತೀವಿ, ಸಸ್ಯಾಹಾರಿಗಳೆಲ್ಲ ಕಡ್ಡಾಯವಾಗಿ ಮಾಂಸಾಹಾರ ತಿನ್ನಬೇಕು ಅಂತ ಏನು ಹೇಳ್ತಿಲ್ಲ. ಯಾರ್ಯಾರು ಮಾಂಸಾಹಾರಿಗಳಿದ್ದಾರೆ ಅವ್ರಿಗೆ ಮಾಂಸ ಒದಗಿಸ್ತೀವಿ, ನಿಮಗೆ ಇದರಿಂದ ಯಾತಕ್ಕೆ ಸಮಸ್ಯೆ ಆಗಬೇಕು? ಸಸ್ಯಾಹಾರಗಳ ಮನಸ್ಸಿಗೆ ಖೇದ ಆಗುತ್ತೆ ಅಂತ ಮಾಂಸಾಹಾರ ನಿಷೇಧ ಮಾಡುವಂಥದ್ದು ಯಾವ ರೀತಿ ಒಂದು ಪ್ರಜಾತಂತ್ರದಲ್ಲಿ ಸಮ್ಮತವಾಗ್ತದೆ, ಸೂಕ್ತವಾಗ್ತದೆ? ಆದ್ದರಿಂದ ಎರಡು ಮೂರು ಪ್ರಶ್ನೆಗಳನ್ನು ಈ ಹಿನ್ನೆಲೆಯಲ್ಲಿ ಕೇಳಬೇಕು. ತಾತ್ಕಾಲಿಕವಾಗಿ ಈ ಮದ್ಯ ಮಾಂಸಾಹಾರ ಮಾರಾಟ ನಿಷೇಧವನ್ನು ವಾಪಸ್ ತಗೊಂಡಿದೆ. ಇದು ಹೋರಾಟದ ಕಾರಣಕ್ಕಾಗಿ ಆಗಿದೆ. ಇವತ್ತು ಈ ಹೋರಾಟದ ಪ್ರಕ್ರಿಯೆಯಲ್ಲಿ ನಾಡೋಜರಿಂದ ನಾಡಿಗರ ತನಕ ಒಂದಷ್ಟು ಜನ ಭಾಗವಹಿಸಿದ್ದಾರೆ, ಒಂದಷ್ಟು ಜನ ಜಾಣ ಮೌನ ವಹಿಸಿದ್ದಾರೆ. ಇದು ಖಂಡಿತವಾಗಿಯೂ ಸಲ್ಲದು. ಇದರ ಹಿಂದೆ ಇರುವುದು ಅಧಿಕೃತವಾದಂಥ ಬ್ರಾಹ್ಮಣಶಾಹಿ ಸಾಂಸ್ಕೃತಿಕ ರಾಜಕಾರಣ. ಬ್ರಾಹ್ಮಣಶಾಹಿ ಸಾಂಸ್ಕೃತಿಕ ರಾಜಕಾರಣವೇ ನಿಧಾನಕ್ಕೆ ಒಂದು ಜನಾಂಗವನ್ನು, ಒಂದು ಆಹಾರ ಸಂಸ್ಕೃತಿಯನ್ನು ಕೀಳಾಗಿ ರಾಕ್ಷಸರಾಗಿ ಬಿಂಬಿಸ್ತಾ ಅವ್ರ ಮೇಲೆ ನಡೆಸುವಂತಹ ಎಲ್ಲ ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ, ದೈಹಿಕ ಹಲ್ಲೆಗಳಿಗೂ ಕೂಡ ಬುನಾದಿಯನ್ನು ಕಟ್ಟಿಕೊಡುತ್ತೆ. ಒಂದು ಪ್ರಜಾತಂತ್ರದಲ್ಲಿ ಇದಾಗದಂತೆ ತಡೆಯುವಂಥದ್ದು ಪ್ರಜ್ಞಾವಂತರ ಎಲ್ಲರ ಕರ್ತವ್ಯ. ಎಲ್ಲರೂ ಬಾಯ್ಬಿಟ್ಟು ಮಾತಾಡಬೇಕು, ನಾಡೋಜರಿಂದ ನಾಡಿಗರ ತನಕ, ಆತ್ಮಸಾಕ್ಷಿ ಇರುವ ಪ್ರತಿಯೊಬ್ಬರ ತನಕ. ಅದರ ಮುಂದುವರಿಕೆಯ ಭಾಗವಾಗಿ ಖಂಡಿತವಾಗಿ ಮಾಂಸಾಹಾರವನ್ನು ಯಾರಾದರೂ ಸ್ಪಾನ್ಸರ್ ಮಾಡೋದಾದರೆ ಖಂಡಿತವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾದಂಥ ಆಹಾರವನ್ನು ಮಾಡೋದಕ್ಕೆ ವ್ಯಯಿಸಬಾರ್ದು. ಅದು ಇನ್ನೊಂದು ಮುಖ್ಯವಾದ ಪ್ರಶ್ನೆ, ಅದನ್ನು ಚರ್ಚೆ ಮಾಡಬೇಕು. ಪ್ರಶ್ನೆ ಇರುವಂಥದ್ದು ಯಾರು ಅಲ್ಲಿ ಈ ರೀತಿ ವಿರೋಧದ ಕಾರಣಕ್ಕಾಗಿ ನೀವು ಬಲವಂತವಾಗಿ ಮಾಂಸಾಹಾರವನ್ನು ನಿರಾಕರಣೆ ಮಾಡಿದಂಥ ಕಾರಣಕ್ಕಾಗಿ, ಅದನ್ನು ಅವಹೇಳನ ಮಾಡಿದಂಥ ಕಾರಣಕ್ಕಾಗಿ ಪ್ರತಿಭಟನಾರ್ಥವಾಗಿ ಬಾಡೂಟದ ಬಳಗವೋ ಮಂಡ್ಯದ ನಾಗರಿಕರೋ ತಾವೆಲ್ಲರೂ ತಲಾಗೆ ಒಂದೊಂದು ಮನೆಗೆ ಒಂದೊಂದು ಕೋಳಿಯನ್ನು ಸಂಗ್ರಹಿಸಿ ಚಿಕನ್ನೋ ಮೊಟ್ಟೆನೋ ಮಾಂಸನೋ ಕೊಡ್ತಾರೆ ಅಂತಂದರೆ ಅದಕ್ಕೆ ಕಡ್ಡಾಯವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅವಕಾಶವನ್ನು ಮಾಡಿಕೊಡಬೇಕು. ಅಷ್ಟು ಮಾತ್ರ ಅಲ್ಲ, ಈ ಚಳುವಳಿ ಇಲ್ಲಿ ನಿಲ್ಲಬಾರ್ದು, ಇದು ಮುಂದುವರಿಬೇಕು. ಯಾತಕ್ಕಾಗಿ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅದ್ದೂರಿ ಸಸ್ಯಾಹಾರವನ್ನು ಕೊಡ್ತೀರಿ, ಸರಳ ಮಾಂಸಾಹಾರವನ್ನು ಯಾತಕ್ಕೆ ಕೊಡೋದಿಲ್ಲ? ಯಾಕಂದರೆ ಇಮಿಡಿಯೇಟಾಗಿ ಚರ್ಚೆ ಬರೋದು ಮಟನ್ ರೇಟು ಎಂಟುನೂರು ರೂಪಾಯಿ ಇದೆ, ಚಿಕನ್ ರೇಟು ಮುನ್ನೂರ ಅರವತ್ತು ರೂಪಾಯಿ ಇದೆ, ಬೀಫ್ ಇನ್ನೂರೈವತ್ತು ರೂಪಾಯಿ ಇದೆ, ಮೊಟ್ಟೆ ಆರು ರೂಪಾಯಿ ಎಂಟು ರೂಪಾಯಿ ಇದೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ ಅಂತೇಳಿ. ಖಂಡಿತವಾಗಿ ಕನ್ನಡದ ಜನರ, ಕನ್ನಡದ ನೌಕರರ ಇವ್ರ ಹತ್ರ ಎಲ್ಲ ಹಣ ಸಂಗ್ರಹ ಮಾಡಿ ಸಾಹಿತ್ಯ ಸಮ್ಮೇಳನದಲ್ಲಿ ಅದ್ದೂರಿ ಊಟಕ್ಕೆ ಊಟದ ಬಗ್ಗೆನೇ ಚರ್ಚೆ ಆಗೋದಕ್ಕೆ ಮಾಡಬಾರ್ದು, ಖಂಡಿತ ಒಪ್ಕೊಳ್ತೀನಿ. ಸರಳ ಆಹಾರವನ್ನು ಕೊಡಬೇಕು. ಸರಳ ಆಹಾರ ಸರಳ ಸಸ್ಯಾಹಾರವೇ ಅಂತ ಅಂದ್ಬಿಟ್ಟು ಹೇಳಿದವ್ರೆ ಯಾರು? ಸರಳ ಮಾಂಸಾಹಾರವನ್ನು ಕೊಡಬೇಕು, ಸರಳ ಸಸ್ಯಾಹಾರವನ್ನು ಕೊಡಬೇಕು. ಒಂದು ಮೊಟ್ಟೆ ಕೊಡಿ, ಮಂಗಳೂರಲ್ಲಿ ಮಾಡಿದ್ರೆ ಒಂದು ಸಣ್ಣ ಮೀನು ಕೊಡಿ, ಒಂದು ಒಂದೇ ಒಂದು ಪೀಸ್ ಕೊಡಿ, ಸ್ಪಾನ್ಸರ್ಶಿಪ್ ಮಾಡಿ. ಅದಕ್ಕೆ ಸರಳತೆಯ ಹೆಸರಿನಲ್ಲಿ ಸರಳತೆ is equal to ಸಸ್ಯಾಹಾರ ಅಂತ ಮಾಡುವಂಥದ್ದಕ್ಕಿಂತ ಅತಿ ದೊಡ್ಡ ಆತ್ಮವಂಚಕ ರಾಜಕಾರಣ ಮತ್ತೊಂದಿಲ್ಲ. ಯಾಕಂದರೆ ಇವತ್ತಲ್ಲಿ ಸರಳ ಸಸ್ಯಾಹಾರ ಅಲ್ಲ ಕೊಡ್ತಾ ಇರೋದು, ಅದ್ಧೂರಿ ಸಸ್ಯಾಹಾರವನ್ನು ಕೊಡ್ತಿದ್ದಾರೆ. ಈ ಅದ್ಧೂರಿತನ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ರದ್ದಾಗಬೇಕು. ಭಾರತ ದಿನೇ ದಿನೇ ಹಸಿವಿನ ಸೂಚ್ಯಂಕದಲ್ಲಿ ಸಬ್ಸಹರನ್ ಆಫ್ರಿಕಾದ ದೇಶಗಳ ಮಟ್ಟಿಗೆ ತಲುಪ್ತಿರುವಂಥ ಹೊತ್ತಿನಲ್ಲಿ ಸಾಹಿತ್ಯ ಬಹುಸಂಖ್ಯಾತ ಜನರ ಬದುಕಿನ ಅಭಿವ್ಯಕ್ತಿ ಆಗಬೇಕು ಅನ್ನೋದಾದರೆ, ಹಸಿವಿನಲ್ಲಿ ಸಾಯ್ತಿರ್ಬೇಕಾದ್ರೆ ಅವ್ರ ಬಗ್ಗೆ ನಾವು ಅದ್ಧೂರಿ ಊಟ ಮಾಡ್ಕೊಂಡು ಕತೆ ಕವನ ವಿಮರ್ಶೆ ಚರ್ಚೆ ಮಾಡುವಂಥದ್ದು ಅದು ಕೂಡ ಆತ್ಮವಂಚಕವಾದದ್ದು. ಆದ್ದರಿಂದ ಆಹಾರ ಸರಳವಾಗಿರಬೇಕು, ಆದರೆ ಸರಳ ಅಂದರೆ ಸಸ್ಯಾಹಾರ ಆಗಿರಬೇಕಾಗಿಲ್ಲ. ಸರಳ ಸಸ್ಯಾಹಾರ, ಸರಳ ಮಾಂಸಾಹಾರ, ಆಹಾರದಲ್ಲಿ ಅನ್ನದಲ್ಲಿ ಭಿನ್ನ ಮಾಡಬಾರ್ದು.
ಹಂಚಬೇಕಾದ್ರೆ ಎರಡೂ ಸಿಗದವರಿಗೆ ಮೊದಲ ಆದ್ಯತೆ ಸಿಗಬೇಕು ನಮ್ಮ ಆಲೋಚನೆಯಲ್ಲಿ, ನಮ್ಮ ಬರಹ ಭಾಷಣಗಳಲ್ಲಿ, ನಮ್ಮ ಬದುಕಿನಲ್ಲಿ. ಎರಡನೇದು ತುಂಬ ಮುಖ್ಯವಾಗಿ ಇದನ್ನು ವಿಸ್ತರಿಸಿ ಕೇಳಬೇಕಾಗಿರೋ ಪ್ರಶ್ನೆ, ಯಾತಕ್ಕೆ ಸರ್ಕಾರ, ಒಂದು ಸೆಕ್ಯುಲಾರ್ ಸರ್ಕಾರ, ಅದರ ಆಚಾರ ವಿಚಾರ, ಅದರ ಸಂಭ್ರಮ ಇತ್ಯಾದಿಗಳಲ್ಲಿ ಹಿಂದೂ ಬ್ರಾಹ್ಮಣಶಾಹಿ ಅಡಕವಾಗಿದೆ? ಶುಕ್ರವಾರದ ಲಕ್ಷ್ಮೀ ಪೂಜೆ ಯಾಕೆ? ಕಾಲೇಜು ಹಾಸ್ಟೆಲ್ಗಳು ಎಲ್ಲಗಳಲ್ಲಿ ಅಧಿಕೃತವಾದಂಥ ಸರಸ್ವತಿ ಪೂಜೆ ಯಾಕೆ? ಯಾತಕ್ಕೆ ಸಂಭ್ರಮದ ದಿನಗಳಂದು, ಸಮುದಾಯದ ದೇಶದ ನಾಯಕರ ದಿನದಂದು ಸಸ್ಯಾಹಾರ ಮಾತ್ರ ಕಡ್ಡಾಯವಾಗಿ ಮಾಂಸಾಹಾರದ ಮಾರಾಟ ನಿಷೇಧ ಯಾಕೆ? ಮದ್ಯ ತಂಬಾಕು ನಿಷೇಧ ಯಾತಕ್ಕೆ ಮಾಡ್ತಾರೆ ಅನ್ನೋದು ಅರ್ಥವಾಗುತ್ತೆ, ಮಾಂಸಾಹಾರದ ನಿಷೇಧ ಯಾಕೆ? ಈ ಪ್ರಶ್ನೆಗಳಿಗೂ ಕೂಡ ಇದು ವಿಸ್ತರಿಸಬೇಕು. ಅದೇ ರೀತಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆಯೂ ಕೂಡ ಮತ್ತು ಕನ್ನಡದ ಸಾಹಿತ್ಯವೂ ಬಗ್ಗೆಯೂ ಕೂಡ ಮೂಲಭೂತ ಕೆಲವು ಪ್ರಶ್ನೆಗಳನ್ನು ಕೇಳಬೇಕು. ದಿನೇ ದಿನೇ ನಮ್ಮ ಸಾಹಿತ್ಯ ನೊಂದವರ, ದುಡಿಯುವ ಜನರ ಖಡ್ಗವಾಗಬೇಕಾದಂಥ ಕಾವ್ಯ ಅಧಿಕಾರದಲ್ಲಿರೋರ ಪರಾಕು ಸಾಹಿತ್ಯವನ್ನು ಅಥವಾ ನಿಧಾನಕ್ಕೆ ಬೇರೆ ಬೇರೆ ಕಾರಣಗಳಿಗೆ ಬಡತನದಿಂದ ಮೇಲ್ವರ್ಗವಾಗ್ತಾ ಆಯಾ ವರ್ಗದ ವ್ಯಸನಗಳನ್ನು, ಆಯಾ ವ್ಯಕ್ತಿಗಳ ವ್ಯಸನಗಳ ಅಭಿವ್ಯಕ್ತಿ ಮಾತ್ರ ಯಾಕಾಗ್ತಾ ಇದೆ? ಈ ಪ್ರಶ್ನೆಗಳನ್ನು ಕೂಡ ಕೇಳ್ಕೋಬೇಕು. ಇದರ ಆಳದಲ್ಲಿ ಸಾತ್ವಿಕ ಆಹಾರ ತಿಂದೋರು, ಸಸ್ಯಾಹಾರ ಅಂದರೆ ಸಾತ್ವಿಕ ಆಹಾರ, ಮಾಂಸಾಹಾರ ಅಂದರೆ ತಾಮಸಿಕ ಆಹಾರ ಅನ್ನುವಂತಹ ಒಂದು ಬ್ರಾಹ್ಮಣೀಯ ಪರಿಕಲ್ಪನೆಯನ್ನು ಏನು ಬಿತ್ತಲಾಗಿದೆ ಅದನ್ನು ಒಡಿಬೇಕು. ಅದು ಒಡೆದರೆ ಮಾತ್ರ ಒಂದು ಪ್ರಜಾತಂತ್ರ ರಾಜಕಾರಣ, ಪ್ರಜಾತಂತ್ರ ಆಹಾರ ರಾಜಕಾರಣ ಸಾಧ್ಯ ಆಗುತ್ತೆ. ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಹಿಟ್ಲರ್ಗಳು, ಸರ್ವಾಧಿಕಾರಿಗಳು ಸಸ್ಯಾಹಾರಿಗಳೇ ಆಗಿದ್ದರು. ಹಿಟ್ಲರ್ ಒಬ್ಬ ಸಸ್ಯಾಹಾರಿ. ವರ್ತಮಾನದಲ್ಲಿ ಹಲವಾರು ದೇಶಗಳಲ್ಲಿ ಕೇವಲ ಹಾಲು ಕುಡ್ಕೊಂಡಿರುವಂಥವರು ಕೂಡ ದೊಡ್ಡ ದೊಡ್ಡ ಸರ್ವಾಧಿಕಾರಿಗಳು ಹಿಟ್ಲರ್ಗಳಾಗಿರೋದನ್ನು ನಾವು ನೋಡಿದ್ದೀವಿ. ಅಂತಿಮವಾಗಿ ನಮ್ಮದೇ ಕನ್ನಡದ ಕವಿ ಎನ್ ಕೆ ಹನುಮಂತಯ್ಯ ಒಂದು ಬರೆದಿದ್ದಾರೆ, ಹೌದು, ನಾವು ಗೋವನ್ನು ತಿನ್ನುತ್ತೇವೆ, ಗೋವನ್ನು ತಿಂದು ಗೋವಿನಂತೆಯೇ ಆಗಿದ್ದೇವೆ. ನಿಮಗೆಲ್ಲ ಹಾಲು ಕೊಡ್ತೀವಿ. ಗೋವನ್ನು ತಿಂದು ಗೋವಿನಂತೆಯೇ ಆದವರು ಸಮಾಜವನ್ನು ಪರಿತಿದ್ದಾರೆ ಶ್ರಮಿಕ ಜನ. ಅವರ ಮೇಲೆ ಸವಾರಿ ಮಾಡೋರು ಸಸ್ಯಾಹಾರ ಮಾಡಿದ್ರು ಕೂಡ ಸವಾರಿ ಮಾಡ್ತಿರೋದು, ಅವರ ಅನ್ನ ಕಸಿತಿರೋವಂಥದ್ದು ಸರ್ವಾಧಿಕಾರ ಅಂತ ಅರ್ಥ ಮಾಡ್ಕೊಳ್ದಿರ ಅಥವಾ ಅರ್ಥವಾಗಿದ್ದರೂ ಕೂಡ ಅದನ್ನೇ ಆ ಹಿಟ್ಲರ್ ಶಾಹಿ ಮನಸ್ತತ್ವವನ್ನೇ ಸಜ್ಜನಿಕೆ, ಸಾತ್ವಿಕತೆ ಅಂತ ಹೇಳಿ ಚಲಾವಣೆಯಲ್ಲಿಟ್ಟಿದ್ದಾರೆ. ಇವೆಲ್ಲವನ್ನು ಸಹ ಕೂಡ ಸಾರಾ ಸಗಟು ವಿರೋಧ ಮಾಡುವ ಕಡೆ ಇವತ್ತು ಏನು ಮಂಡ್ಯದಲ್ಲಿ ಶುರುವಾಗಿದೆ ಹೋರಾಟ, ಮಾಂಸಾಹಾರವನ್ನು ಹೀನಾಯಿಸುವುದರ ವಿರುದ್ಧ ಇಡೀ ಶ್ರಮಿಕ ಜನರ ಸಾಂಸ್ಕೃತಿಕ ಅಸ್ಮಿತೆಯನ್ನು ಎತ್ತಿ ಹಿಡಿಯುವಂತಹ ಹೋರಾಟ ಮತ್ತು ಸರ್ಕಾರದ ಅಧಿಕೃತ ಬ್ರಾಹ್ಮಣೀಕರಣ ಏನಾಗ್ತಿದೆ ಅದರ ವಿರುದ್ಧ ಅದನ್ನು ಅಧಿಕೃತವಾಗಿ ಶ್ರಮಣೀಕರಣ ಮಾಡಬೇಕು ಅನ್ನೋ ಹೋರಾಟದ ಕಡೆಗೆ, ಹಾಗೂ ಸಾಹಿತ್ಯ ಮತ್ತು ಸಾಹಿತ್ಯದ ಸಮ್ಮೇಳನಗಳು ಕೆಲವು ವರ್ಗ ಮತ್ತು ಜಾತಿಗಳ ವ್ಯಸನಗಳ ಅಭಿವ್ಯಕ್ತಿಯಾಗೋದ್ರ ಬದಲಿಗೆ ಜನರ ಅಭಿವ್ಯಕ್ತಿಯಾಗುವ ಕಡೆ ಒಂದು ಪರ್ಯಾಯವಾದದ್ದನ್ನು ನಾವೇನು ಮಾಡಬಹುದು ಅನ್ನೋದ್ರ ಕಡೆಗೂ ಕೂಡ ನಾವೆಲ್ಲರೂ ಯೋಚಿಸಬೇಕು. ಕನ್ನಡ ಸಾಹಿತ್ಯಕ್ಕೆ ಆ ಇತಿಹಾಸ ಇದೆ. ಕನ್ನಡ ಸಾಹಿತ್ಯ ಸಮ್ಮೇಳನಗಳು, ಕನ್ನಡ ಸಾಹಿತ್ಯ ಪರಿಷತ್ತು ಕೇವಲ ಉಳ್ಳವರ ಸೊತ್ತಾಗಿದ್ದಾಗ, ಮೇಲ್ಜಾತಿ ಮೇಲ್ವರ್ಗಗಳ ವ್ಯಸನಗಳ ಕೊಂಪೆಯಾಗಿದ್ದಾಗ ಅದು ಆ ಸಾಹಿತ್ಯ. ಪೂರ್ಣಚಂದ್ರ ತೇಜಸ್ವಿ ಅವರು ನೀವು ಮಟ್ಟು ಚಟ್ಟು ಅಂತ ಬರ್ಕೊಂಡಿರಿ, ನಾನು ಹಳ್ಳಿಗೆ ಹೋಗ್ತೀನಿ ಅಂತ ಹೊರಟರು ಮೂಡಿಗೆರೆಗೆ. ಬಂಡಾಯ ಸಾಹಿತ್ಯ ಸಮ್ಮೇಳನ ಹುಟ್ಟಿತು. ಇಂಥ ಪರ್ಯಾಯಗಳನ್ನು ಇವತ್ತು ಅನ್ವೇಷಿಸಬೇಕಾಗಿರೋ ಹೊತ್ತು ಕೂಡ ಬಂದಿದೆ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಯೋಚಿಸಬೇಕು ಅಂತ ಮನವಿ ಮಾಡಿ ಇವತ್ತಿನ ಚರ್ಚೆಯನ್ನು ಇಲ್ಲಿ ನಿಲ್ಲಿಸ್ತೀವಿ. ನಮಸ್ಕಾರ.